ಕರ್ನಾಟಕ ರಾಜ್ಯ ಸರ್ಕಾರವು ನಮ್ಮೆಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಅವರ ಫ್ಯಾಮಿಲಿಗೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಈಗಾಗಲೇ ಘೋಷಣೆ ಮಾಡಿ ಒಂದನೇ ತಾರೀಕು ಅಕ್ಟೋಬರ್ ಇಪ್ಪತ್ತೈದರಿಂದ ಈಗಾಗಲೇ ಜಾರಿಗೆ ಬಂದಿರೋ ತಮಗೆಲ್ಲ ಕೂಡ ಗೊತ್ತಿದೆ. ಸುಮಾರು ಎರಡು ಸಾವಿರ ಕಾಯಿಲೆಗಳಿಗೆ, ಇನ್ನು ಆಕ್ಸಿಡೆಂಟಲ್ಲಿರ್ಬೋದು, ದೊಡ್ಡ ದೊಡ್ಡ ಸರ್ಜರಿಗಳಿಗೆಲ್ಲ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡುವಂಥ ಕೆಲಸ ಆಗಿದೆ. ಈಗಾಗಲೇ ಇಲ್ಲಿಯವರೆಗೆ ಕಳೆದ ಒಂದು ಹದಿನೈದು ದಿವಸದಲ್ಲಿ ಸುಮಾರು ಒಂದು ಇನ್ನೂರು ಜನ ಪೇಷಂಟ್ ವಿತ್ ಫ್ಯಾಮಿಲಿ ಅವ್ರಿಗೆಲ್ಲ ಕೂಡ ಟ್ರೀಟ್ಮೆಂಟ್ ಸಿಕ್ಕಿದೆ. ಮೊನ್ನೆ ಯಾರೋ ಮಹಿಳಾ ನೌಕರು ಲೋಕಸೇವಾ ಆಯೋಗದಲ್ಲಿ ಕೆಲಸ ಮಾಡುವಂಥ ಅವ್ರ ತಾಯಿಯವರಿಗೆ ಜಯದೇವ ಹಾಸ್ಪಿಟಲ್ ಸುಮಾರು ಎಂಟು ಲಕ್ಷ ಬಿಲ್ ಆಗುವಂಥ ಆ ಸರ್ಜರಿ ಕೂಡ ಉಚಿತವಾಗಿ ಆಯಿತು ಮಹಿಳಾ ನೌಕರ ತಂದೆ ತಾಯಿಂದಿಗೆ. ಹಾಗೆ ಬೇರೆ ಬೇರೆ ಮಕ್ಕಳಿಗೆ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷದವರೆಗೆ ಈ ಥರದ ಬಿಲ್ ಸುಮಾರು ಇನ್ನೂರು ಜನ ನೌಕರಿಗೆ ಕೂಡ ಆಗಿರುವಂಥದ್ದು ಒಂದು ಅತ್ಯುತ್ತಮವಾಗಿರುವಂಥ ಒಂದು ಸಂಘಟನೆ ಕೆಲಸ ಅಂತ ಹೇಳಿ ಬಯಸ್ತೇನೆ. ಇದ್ರ ಜೊತೆ ಬಹಳಷ್ಟು ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ನೌಕರು ಕೇಳ್ತಾ ಇದ್ದಾರೆ. ಸೊ ಈಗ ಹದಿನೆಂಟನೇ ತಾರೀಕು ನಾವೆಲ್ಲ ಸೆನ್ಸಸ್ ಡ್ಯೂಟಿಲಿ ಇದ್ದೇವೆ. ಬಹಳಷ್ಟಲ್ಲ, ಕೆಲವೇ ಜನ ನಮಗೆ ಎಕ್ಸ್ಟೆನ್ಷನ್ ಡೇಟನ್ನು ಕೊಟ್ಟಿಲ್ಲ ಅನ್ನುವಂಥದ್ದಿದೆ. ಹಾಗಾಗಿ ಎಕ್ಸ್ಟೆನ್ಷನ್ ಏನು ತೊಂದರೆ ಇಲ್ಲ. ಈ ಯೋಜನೆಗೆ ಈಗ ಬರಲಿಲ್ಲ, ಬರ್ಕೊಡ್ಲಿಲ್ಲ ಅಂದ್ರೆ ನಾಳೆನೇ ಮುಗೀತು ಅಂತ ಏನು ತೊಂದರೆ ಇಲ್ಲ. ಮುಂದಿನ ತಿಂಗಳು ಬರ್ಕೊಡ್ಬೋದು ಬೇಕಂದ್ರೆ, ಬೇಡ ಅಂದ್ರೆ ಅದ್ರ ಮುಂದಿನ ತಿಂಗಳು ಬರ್ಕೊಡ್ಲಿಕ್ಕೆ ಅವಕಾಶಗಳಿದೆ. ಸರ್ಕಾರ ಕಟ್ ಆಫ್ ಆಗಿ ಇವತ್ತೇ ಹದಿನೆಂಟರೊಳಗೆ ಬರ್ಕೊಡ್ಲಿಲ್ಲ ಅಂದ್ರೆ ಏನು ಆ ಯೋಜನೆಗೆ ನಿಮ್ ವ್ಯಾಪ್ತಿಗೆ ಬರೋದಿಲ್ಲ, ನಿಮ್ಗೆ ಸೇರ್ಸಲ್ಲ ಅಂತಲ್ಲ. ಒಂದಿಷ್ಟು ಸರ್ಕಾರ ಬಿಗಿ ಮಾಡುತ್ತೆ. ಹಾಗಾಗಿ ಬಹಳ ಜನ ಅಧಿಕಾರಿಗಳಿಗೆ ನೀವೇ ರಿಕ್ವೆಸ್ಟ್ ಮಾಡಿದ್ರೆ ಎಕ್ಸ್ಟೆನ್ಷನ್ ಮಾಡ್ತಾರೆ. ನಾನು ಕೂಡ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂಡಿದ್ದೇವೆ, ಅದನ್ನ ಎಕ್ಸ್ಟೆನ್ಷನ್ ಡೇಟ್ ಅನ್ನ ಇನ್ನೂ ಒಂದ್ ಸ್ವಲ್ಪ ದಿನ ಕೊಡಿ ಅಂತ ಹೇಳಿದಾಗ ಮುಂದಿನ ತಿಂಗಳು ಇಪ್ಪತ್ತು.